ನಮಸ್ಕಾರ friends, welcome back to our channel. ನಾನು ನಿಮ್ಮ kannada bussid Riders. ಈ ವಿಡಿಯೋನಲ್ಲಿ ನೀವು ರಿವ್ಯೂ ಮಾಡ್ತಾ ಇವಿ K K R T C bus livery with K S R T C Azad built bus mod. Bus ಲವರ್ಸ್ಗೆ ಈ ಮೋಡ್ಲು ಫುಲ್ಲು ಪೈಸೆ ವಸೂಲು ಅಂತ ಹೇಳ್ಬೋದು. ವಿಡಿಯೋನಲ್ಲಿ ಫುಲ್ ನೋಡಿದರೆ ಲಾಸ್ಟ್ನಲ್ಲಿ ಕಾಮೆಂಟ್ ಮಾಡಬೇಕು. Guys, bus overview overview first look ನೋಡಿದರೆ ನೇ ಬಸ್ಗೆ ಫುಲ್ ಗೌರ್ಮೆಂಟ್ ಫೀಲ್ ಬರುತ್ತೆ. ಇದು K S R T C bus Azad build bus mod. ಅದಕ್ಕೆ K K R T C livery super ಕ್ಲೀನಾಗಿ ಅಪ್ಲೈ ಮಾಡಿದರೆ front design simple but classy ಇದೆ. ಹೈಲೈ headlights, indicators placement, bumper detailing ಎಲ್ಲವರು ಎಲ್ಲವೂ ರಿಯಲಿಸ್ಟಿಕ್ ಆಗಿ ಮ್ಯಾಚ್ ಆಗಿದ್ರೆ. ಬ್ಯಾಕ್ ಸೈಡ್ ನೋಡಿದರೆ ಲಿವರಿ ಡೀಟೇಲಿಂಗ್. ಇವಾಗ ಲಿವರಿ ಡೀಟೇಲ್ಗೆ ಬರೋಣ. K K R T C colour combination ಚೆನ್ನಾಗಿದೆ. ಯೆಲ್ಲೋ, ರೆಡ್ ಮತ್ತು ವೈಟ್ ಬ್ಯಾಲೆನ್ಸ್ ಪರ್ಫೆಕ್ಟ್ ಆಗುತ್ತೆ. ಸೈಡ್ನಲ್ಲಿ K K R T C text, front font sharp, blur ಇಲ್ಲ. ವಿಂಡೋ ಲೈನ್ ಅಲೈನ್ಮೆಂಟ್ ಸರಿ ಇದೆ. ಅದು ಬಸ್ ಲುಕ್ನ ನೆಕ್ಸ್ಟ್ ಲೆವೆಲ್ಗೆ తీసుಕೊಂಡು ಹೋಗುತ್ತೆ. ಬ್ಯಾಕ್ ಸೈಡ್ನಲ್ಲಿ ಲೋಗೋ ಪ್ಲೇಸ್ಮೆಂಟು ಆ್ಯಕ್ಯುರೇಟ್ ಇದೆ. ರಿಯಲ್ ಬಸ್ ನೋಡಿದ ಫೀಲಿಂಗ್ ಬರುತ್ತೆ. ಗೈಸ್, ಇಂಟೀರಿಯರ್ ರಿವ್ಯೂಗೆ ನೋಡಿದಂತೆ ಬಗ್ಗೆ ಹೇಳ್ಬೇಕು ಹೇಳಬೇಕಂದ್ರೆ ಸೀಟ್ ಟೆಕ್ಸ್ಚರ್ ನೀಟ್ ಇದೆ. Colour theme simple but realistic. Driver cabin detail ಚೆನ್ನಾಗಿದೆ. ಸ್ಟೀರಿಂಗ್, ಇನ್ನು ಡ್ಯಾಶ್ ಬೋರ್ಡು, ಮೀಟರ್, ಲೈಟ್ಸ್ ಎಲ್ಲ ವರ್ಕಿಂಗ್ ಫೀಲ್ ಕೊಟ್ಟೆ ಕೊಡುತ್ತೆ. ನೈಟ್ ಡ್ರೈವ್ ಟೈಮ್ನಲ್ಲಿ ಇಂಟೀರಿಯರ್ ಲೈಟಿಂಗ್ ಚೆನ್ನಾಗಿದೆ ಕಾಣಿಸುತ್ತೆ. ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ಗೆ ಬರೋದು ಅಂದರೆ ರಿವ್ಯೂ ಕಂಪ್ಲೀಟ್ ಆಗಲ್ಲ. Steering smooth ride, bus weight feel realistic, suspension little bit stiff ಇದೆ, ಬಟ್ ಹೈವೇ ಡ್ರೈವಿಂಗ್ಗೆ ಪರ್ಫೆಕ್ಟ್. ಸೌಂಡ್ ಕ್ವಾಲಿಟಿ ಕೂಡ ಡೀಸೆಂಟಾಗಿ ಇದೆ. Engine sound heavy, government bus style ಇದೆ. ಟ್ರಾಫಿಕ್ನಲ್ಲಿ ಡ್ರೈವ್ ಮಾಡೋಕ್ಕೆ ಸ್ಮೂತ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಪ್ರಾಸ್ ಆ್ಯಂಡ್ ಕಾನ್ಸ್ ಹೇಳಬೇಕಂದ್ರೆ ಪ್ರಾನ್ಸ್ ಹೇಳಬೇಕಂದ್ರೆ livery quality top notch, realistic design, smooth driving, government bus feel ಬರುತ್ತೆ ಗೈಸ್. ಇನ್ನು ಕಾನ್ಸ್ ಅಂದರೆ ಲಿಟಿಲ್ ಲ್ಯಾಗ್ ಲೋ ಎಂಡ್ ಫೋನ್ಸಲ್ಲಿ. ಅಂದರೆ ಇಲ್ಲಿ ಲ್ಯಾಗ್ ಇಲ್ಲ ಗೈಸ್. ನಿಮ್ಗೆ ಏನಂದರೆ ಸ್ವಲ್ಪ two G B RAM, three G B RAM ಅವ್ರಿಗೆ ಸ್ವಲ್ಪ ಇದು ಇರ್ಬೋದೇನೋ. ಹಾರನ್ ಸೌಂಡ್ ಇಂಪ್ರೂವ್ ಮಾಡೋದು ಗೈಸ್. ಇನ್ನು ಓವರಾಲ್ ನೋಡಿದರೆ K K R T C livery K S R T C Azad built bus mod definitely download ಮಾಡಬೇಕು. ಬಸ್ ಲವರ್ಸ್ಗೆ ಮಸ್ತ್ ಟ್ರೈ ಮೋಡು ಇದು ವಿಡಿಯೋ. ಇದು ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಕಾಮೆಂಟ್ನಲ್ಲಿ ನಿಮ್ಮ ಒಪಿನಿಯನ್ನೇ ಹೇಳಿ ಗೈಸ್. ಇನ್ನು ಹೇಳ್ಬೇಕಂತ ಇದು ಇಷ್ಟು ನಂಬರ್ ಒನ್ ಮೋಡ್ಗೆ ನಿಮಗೆ ಯಾರು ಕೊಟ್ಟಿಲ್ಲ. ಈ ಥರ ಕೊಟ್ಟದು ನನಗೆ ಯಾರೂ ಇಲ್ಲ. ಅವನ ಚಾನಲ್ ಹೆಸರು C J project, I B S gaming ಅವರು ಮಾಡ್ಯಾರ ಗೈಸ್. ಇದು ಚಾನ್ ಇದು ರಿಲೀಸ್ ಆಯಿತು ಸ್ವಲ್ಪ ಮೋಡ್. ಇದು ಲಿವ್ರಿ ಬೇಕು ಅಂದರೆ ನಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಕಾಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡ್ತೀನಿ ಲಿಂಕ್ ಗೈಸ್.
ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ. ಪಾಸ್ವರ್ಡ್ ಫುಲ್ ನೋಡಿದಂದರೆ ನಿಮಗೆ ಪಾಸ್ವರ್ಡ್ ಸಿಗುತ್ತೆ. ಡಿಸ್ಕ್ರಿಪ್ಷನ್ ಕಾಮೆಂಟ್ ಬಾಕ್ಸಲ್ಲಿ ನಿಮಗೆ ಲಿವ್ರಿ ಲಿಂಕ್ ಪಿನ್ ಮಾಡ್ತೀನಿ, ಅದು ಕೂಡ ನೋಡೋಣ ಗೈಸ್. ಇನ್ನು ಹೇಳ್ಬೋದಂದರೆ ಇದು K K R T C livery design ಚೆನ್ನಾಗಿ ಮಾಡಿದೆ, ವಿತ್ ಮಾಡಿಫೈಡ್ ಲಿವ್ರಿ ಆಯಿತು. ಇದು K K R T C ಇದು Belagavi depot to Bengaluru, Bangalore to Belagavi depot ಹೋಗ್ತದೆ. Bus bypass non stop rider ಆಯಿತು ಇದು ಗೈಸ್. ಇನ್ನು ನಿಮಗೆ ಹೇಳಬೇಕಂತ ಇದು ಲಿವ್ರಿಯನ್ನು ಇದು ಬಸ್ ಮೋಡ್ ರಿಯಲಿಸ್ಟಿಕ್ ಫೀಲ್ ಬರುತ್ತೆ ನೋಡು. ಫೋಟೋ ಇನ್ನು ಬ್ಯಾಕ್ ಸೈಡ್ ನೋಡು, ಫಾಗ್ ಎಂದೇ ನಿನಗೆ ರೈನ್ ಟೈಮಲ್ಲಿ ನಿನಗೆ ನೋಡಿ ಬ್ಯಾಕ್ ಸೈಡ್ ವಾಟರ್ ಕೂಡ ಹೆಂಗೆ ಬರಕತ್ತದ. ಈ ಥರ quality bus mod, full quality, full high quality bus mod ಯಾರು ಕೊಟ್ಟಿಲ್ಲ ನಮಗೆ ಬಸ್ ಇಡಲಿ ಈ ಥರ ಗೈಸ್. ಫಸ್ಟ್ ಟೈಮ್ ಕೊಟ್ಟಾರೆ ಈ ಬಸ್ ಮೋಡ್ ಈ ಥರ. ಇನ್ನು ಸಸ್ಪೆನ್ಷನ್ ಫೀಲ್ ಎಲ್ಲ ಕೊಟ್ಟಾರೆ ಯಾರಂದರೆ I B S gaming ಅವರು. ಈ ಥರ ಬಸ್ ಮೋಡ್ ನಿಮಗೆ ಹೆಂಗೆ ಡೌನ್ಲೋಡ್ ಮಾಡಬೇಕಂದ್ರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ, ಒಂದು ವೀಡಿಯೋ ಲಿಂಕ್. ಅದು ವೀಡಿಯೋ ಲಿಂಕ್ ಕ್ಲಿಕ್ ಮಾಡಿ ನೀವು ಅಲ್ಲಿ ಹೋಗಿ ಮೋಡ್ಸ್ ಫಾರ್ you link ಕೊಡ್ತಾರೆ ಅವನು, ನೋ ಪಾಸ್ವರ್ಡು. ಅದು ಹೋಗಿ ಮೋಡ್ಸ್ ಫಾರ್ you click ಮಾಡಿದ ಅಂದರೆ ಲಿಂಕ್ಗೆ ವಿತ್ ಪ್ಯಾಸೆಂಜರ್ ಆಯಿತು, ವಿತೌಟ್ ಪ್ಯಾಸೆಂಜರ್ ಆಯಿತು. ಅಲ್ಲೂ ಸ್ಕ್ರೋಲ್ ಮಾಡಿ ಡೌನ್ಲೋಡ್ ಅಂದೇ ಒಂದು ಆಪ್ಷನ್ ಬರುತ್ತೆ. ಅದು ಕ್ಲಿಕ್ ಮಾಡಿದಂದರೆ ನಿಮಗೆ download wait for some time ಅಂದೇ ಕೆಳಗಡೆ ಇರುತ್ತೆ. ಅಂದರೆ ಟ್ವೆಲ್ ಸೆಕೆಂಡ್ ಕನ್ಫರ್ಮ್ ಡೌನ್ಲೋಡ್ ಅಂತ ಬರುತ್ತೆ. ಕೆಳಗಡೆ ಏನೋ ಟ್ವೆಲ್ ಸೆಕೆಂಡ್ ಕ್ರಿಯೇಟಿಂಗ್ ಸೌಂಡ್ ಇರುತ್ತೆ, ಕ್ರಿಯೇಟಿಂಗ್ ಟೈಮ್ ಡೌನ್ಲೋಡ್ ಲಿಂಕ್. ಅದ ಮೇಲೆ ಟ್ವೆಲ್ ಸೆಕೆಂಡ್ ಆದಮೇಲೆ ಡೌನ್ಲೋಡ್ ಲಿಂಕ್ ಬರುತ್ತೆ. ಕನ್ಫರ್ಮ್ ಮಾಡಿ ಡೌನ್ಲೋಡ್ ಮಾಡಿ ಅದು ಝೆಡ್ ಆರ್ ಆ್ಯಪಲ್ಲಿ ಹೋಗಿ ಕಟ್ ಮಾ ಎಕ್ಸ್ಟ್ರಾಕ್ಟ್ ಮಾಡೋ ಫೈಲ್ ಆಲ್ರೆಡಿ ಇರುತ್ತೆ. ಅದು ತಗೊಂಡು ಬಸ್ಸಿಡಲ್ಲಿ bussid ಮೋಡ್ ಅಲ್ಲಿ ಪೇಸ್ಟ್ ಮಾಡಿದ್ರೆ ನೀವು ಆಯಿತು. ಗೈಸ್, ಚಾನಲ್ ಚೆನ್ನಾಗಿದೆ ಅಂದರೆ, ವೀಡಿಯೋ ಚೆನ್ನಾಗಿದೆ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್.